Hi friends, welcome to my channel. ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ದೇವಸ್ಥಾನವನ್ನು ಎಕ್ಸ್ಪ್ಲೋರ್ ಮಾಡೋಣ. ಇದುವೇ ದೇವರಾಯನದುರ್ಗ ಬೆಟ್ಟದಲ್ಲಿ ಇರ್ತಕ್ಕಂಥ ಒಂದು ವೆರಿ ಇಂಟ್ರೆಸ್ಟಿಂಗ್ ಜಾಗ. ಅದುವೇ ಶ್ರೀ ಸೀತಾರಾಮ ದೇವರ ದರ್ಶನ ನಾನು ಇವತ್ತು ಮಾಡೋಣ. ನೋಡಿ ಸ್ನೇಹಿತರೆ, ಇದು ಯೋಗ ಲಕ್ಷ್ಮೀ ನರಸಿಂಹ ದೇವಸ್ಥಾನದಿಂದ ಕಾಣತಕ್ಕಂಥ ಎದುರುಗಡೆ ಬೆಟ್ಟದಲ್ಲಿ ಈ ದೇವಸ್ಥಾನ ನಮಗೆ ನೋಡಲಿಕ್ಕೆ ಸಿಕ್ಕಿದ್ದು ಒಂದು ವಿಶೇಷವಾಗಿತ್ತು. ಬನ್ನಿ, ಈ ದೇವಸ್ಥಾನವನ್ನು ಎಕ್ಸ್ಪ್ಲೋರ್ ಮಾಡೋಣ. ನೇರವಾಗಿ ನಿಮಗೆ ದೇವಸ್ಥಾನ ನಾನು ಕರ್ಕೊಂಡು ಹೋಗ್ತೀನಿ. ಆ ದೇವಸ್ಥಾನದ ವಿಶೇಷ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ನಮಗೆ ನೋಡ್ಲಿಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ದಾರಿ ನೋಡಿ. ಇದರ ಆದ್ಮೇಲೆ ನಿಮಗೆ ಒಳಗಡೆ ಹೋಗಿ ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡೋಣ. ಇಲ್ಲಿ ಶ್ರೀ ಸೀತಾ ಮತ್ತು ರಾಮ ಮತ್ತು ಹನುಮಂತ ಇರ್ತಕ್ಕಂಥ ಒಂದು ದೇವಸ್ಥಾನ ಇದಾಗಿರ್ತದೆ ಸ್ನೇಹಿತರೆ.
ನಾನು ಜಸ್ಟ್ ಹಾಗೆ ಬಂದಿದ್ದೆ ಸರ್.
ಹ್ಮ್
ಇಲ್ಲಿ ನೋಡ್ರೆ ನಿಮ್ಗೆ ಏನು ಅನ್ಸಲ್ಲ, ಟೆಂಪಲ್ ಇದೆ ಅಂತ ಅನ್ಸಲ್ಲ.
ಟೆಂಪಲ್ ಇದೆ ಅಂತ ಅನ್ಸಲ್ಲ.
ಹಾ, ಒನ್ಸ್ ಇನ್ಸೈಡ್ ಹೋದ್ರೆ ನೀವು ಬನ್ನಿ, ಗಾಟ್ ಸಮಥಿಂಗ್ ಡಿಫ್ರೆಂಟ್.
ಓಕೆ. ಓ
ನೋಡಿ ಸರ್, ದೇವ್ರು ಎಲ್ಲಿ ಇದಾರಂತ we can't believe.
hmm
Shriram temple ಇದು, ಸೀತಾರಾಮನ ದೇವಸ್ಥಾನ.
ಹ್ಮ್
ಎಲ್ಲ ಪೂಜೆ ಮಾಡಿದ್ದಾರೆ. ಮೈ ಗಾಡ್, ಪೂಜೆ ಮಾಡಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿ.
ಚಿಕ್ಕ ಪ್ಲೇಸ್ ಅಲ್ಲ, ಆದ್ರೂ ಇದ್ರ ಒಳಗಡೆ ಎಷ್ಟು ದೊಡ್ಡದಿದೆ.
ಹಾ, ನೋಡಿ ಎಷ್ಟು ಹಾ ದೊಡ್ಡದಿದೆ, ಎಷ್ಟು ಸ್ಪೇಸಿಯಸ್ ಆಗಿದೆ, ಪ್ಲಸ್ ಕೂಲ್ ಆಗಿದೆ,
ಹ್ಮ್ ಸಿಕ್ಕಾಪಟ್ಟೆ ಕೂಲಿದೆ.
ಚಿಲ್ ಆಗಿದೆ ಅಂತ. ನೋಡಿ, ಯಾರೋ ಪೂಜೆ ಮಾಡಿದಾರೆ ಎಷ್ಟು ಗ್ರ್ಯಾಂಡ್ ಆಗಿ.
ಹ್ಮ್
ಶನಿವಾರ ಇವತ್ತು. ಆಂಜನೇಯ ದೇವರು, ಆಂಜನೇಯ, ರಾಮ, ಸೀತಾ.
ಹ್ಮ್
ಇಟ್ಕೊಳ್ಳಿ.
ಇಲ್ಲ, ನಾನೆಲ್ಲೂ ಫೇಸ್ ತೋರ್ಸಲ್ಲ.
ಹ್ಮ್ ಓಕೆ ಓಕೆ.
ಸ್ನೇಹಿತರೆ, ಇದು ಒಂದು ವಿಶೇಷವಾದ ಒಂದು ದೇವಸ್ಥಾನ ಅಂತ ನಾವು ಕಂಡಿದ್ದು. ಇದು ದೇವರಾಯನದುರ್ಗ ದೇವಸ್ಥಾನ ಎದುರುಗಡೆ ಒಂದು ಇರ್ತಕ್ಕಂಥ ಬೆಟ್ಟದಲ್ಲಿ ನಮಗೆ ನೋಡಲಿಕ್ಕೆ ಸಿಕ್ಕಿರ್ತ ಒಂದು ಶ್ರೀ ಸೀತಾರಾಮ ದೇವರ ದರ್ಶನ ನೀವು ಇವಾಗ ಮಾಡ್ತಾ ಇದ್ರಿ. ನಾವು ಶನಿವಾರ ದೇವರ ದರ್ಶನ ಮಾಡಿದ್ರಿಂದ ಇಲ್ಲಿ ಅದ್ಭುತವಾಗಿ ದೇವರ ಪೂಜೆ ಕೂಡ ಮುಗಿದಿತ್ತು. ಆದರೆ ನೋಡಿ ಸ್ನೇಹಿತರೆ, ಎಷ್ಟು ಪ್ರಶಾಂತವಾದ ಜಾಗ, ಅಷ್ಟೇ ಕೂಲಾಗಿ ಇರ್ತಕ್ಕಂಥ ಒಂದು ಸ್ಪೇಸಿಯಸ್ ಇರ್ತಕ್ಕಂಥ ಒಂದು ದೇವಸ್ಥಾನ ನಾವು ಕೂಡ ಎಕ್ಸ್ಪ್ಲೋರ್
ಬಿಗ್ ರಾಕ್ ಇದು.
ಅಲ್ಲ.
ಮಾಡಿದ್ದಾಯ್ತು.
You can't real ಆಗಿ ನಾವು ಮಾಡಕ್ಕೂ ಆಗಲ್ಲ ಇದು, ಅಷ್ಟು ಚೆನ್ನಾಗಿರೋದು ನೋಡಿ.
ಹ್ಮ್
ಆ ರಿಯಲ್ ಆಗಿ ನೀವು ಕನ್ಸ್ಟ್ರಕ್ಷನ್ ಮಾಡಕ್ ಹೋದ್ರೆ ಈ ತರ ರಾಕ್ ಸಿಗಲ್ಲ.
ಬರಲ್ಲ.
ಅದ್ರೊಳಗೆ ನೋಡಿ ದೇವರು.
ಇದು ಮಣ್ಣು ಮತ್ತೆ ಇದನ್ನ ಸೇರ್ಸ್ಕೊಂಡು ಏನೋ ಮಾಡಿದ್ದಾರೆ.
ಇದು ಸೇಫ್ಟಿ ಮಾಡಿದ್ದಾರೆ, ಮಣ್ಣಿಂದ ಮಾಡ್ರಿ ಸರ್ ಇದು. ಮಣ್ಣು ಮತ್ತೆ ನೀರು ಮಿಕ್ಸ್.
ಸುಣ್ಣ ಮಣ್ಣು ಸುಣ್ಣ
ಹಾ, ಸಣ್ಣ ಮಣ್ಣು,
ಮಣ್ಣು ಅನ್ಸುತ್ತೆ. ಮತ್ತು ಜಾಯಿಂಟ್ ಏನೋ ಹಾಕಿದ್ದಾರೆ ಜಾಯಿಂಟ್ ಆಗಕ್ಕೆ.
ಆ ಕಲ್ಲು, ಸಿಮೆಂಟ್ ಸರ್ ಇದು, ಸುಣ್ಣ ಸರ್ ಅದು. ಸಖತ್ತಾಗಿದೆ
ನಾವು ನಾರ್ಮಲ್ ಆಗಿ ಮಾಡಿದ್ರೆ ಒಂದ್ ವರ್ಷ ಇರಲ್ಲ, ಬಿದ್ದೋಗ್ಬಿಡುತ್ತೆ. ಇವು ಯಾವಾಗ್ಲೋ ಮಾಡಿದ್ರೆ ಇನ್ನೂ ಇರ್ತವೆ.
ನೋಡಿ, ಎಷ್ಟು ಬಿಗ್ ರಾಕ್ ಅದು ಆಕ್ಚುಲಿ. ನೋಡಿ ಎಷ್ಟು ಬಿಗ್ ರಾಕ್ ಇದೆ.
ಹ್ಮ್.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷವಾದ ಎಕ್ಸ್ಪ್ಲೋರಿಂಗ್ ಜಾಗ ಇವತ್ತು ನೀವು ನೋಡಿದ್ದ ಅನ್ಕೊಂಡಿದ್ದೀನಿ. ಇದೇ ತರ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗೋಣ. ಇದಕ್ಕೆ ಸಪೋರ್ಟ್ ಮಾಡಿದ್ದು ನಿತಿನ್ ಸರ್ ಮತ್ತೆ ನಾವು ಇಬ್ಬರು ಕೂಡ ಎಕ್ಸ್ಪ್ಲೋರ್ ಮಾಡಿದ್ದು. ಹೀಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, Kalpana kantu life style ಅಂತ ಹೇಳ್ತಾ ಸ್ನೇಹಿತರೆ, thank you so much. Please subscribe my YouTube channel. Thank you, thank you.